Sharath Kumar Bachegowda, transport minister ಅವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1600ನ ಮಾನ್ಯ ಸಾರಿಗೆ ಮತ್ತೆ ಮುಜರಾಯಿ ಸಚಿವರನ್ನ ಕೇಳ ಬಯಸ್ತೇನೆ ಸಭಾಧ್ಯಕ್ಷರೇ. ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರನ ಒದಗಿಸಿದ್ದಾರೆ. ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರು ಸಾರಿಗೆ ಸಚಿವರಾದಾಗಿಂದ ಸಾರಿಗೆ ಇಲಾಖೆಗೆ ಸಾಕಷ್ಟು ಚೈತನ್ಯನ ತುಂಬಿಸಿದ್ದಾರೆ. ನಮ್ಮ ಸಾರಿಗೆ ಸಂಸ್ಥೆಗಳೇನಿವೆ ಅವೆಲ್ಲವೂ ಕೂಡ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ನಮ್ಮ ತಾಲೂಕಲ್ಲಿ ತಾವು ಕೊಟ್ಟಿರಂಗೆ ಈಗಾಗಲೇ BMTCಯ ಒಂದು ಡಿಪೋ ಈಗಾಗಲೇ ಹೊಸಕೋಟೆ ತಾಲೂಕಲ್ಲಿದೆ. ಅಂಕಿಅಂಶಗಳ ಪ್ರಕಾರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿರ್ತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ರೆ ಅದು ನಮ್ಮ ಹೊಸಕೋಟೆ ತಾಲೂಕಲ್ಲಿ. ಜುಲೈ 25ರವರೆಗೂ 3 ಕೋಟಿ 60 ಲಕ್ಷ ಜನ ನಮ್ಮ ಶಕ್ತಿ ಯೋಜನೆಯ ಅನುಕೂಲನ ಪಡ್ಕೊಂಡಿದ್ದಾರೆ. ಇವಾಗ ನಾನ್ ತಮ್ಮಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಹೊಸಕೋಟೆ ತಾಲೂಕು ಇವಾಗ ಬೆಂಗಳೂರಿಗೆನೆ ಒಂದು ದ್ವಾರ ಬಾಗ್ಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಿಂದ ಎಲ್ಲ ಬರಂತ ಜನರು ಹೊಸಕೋಟೆ ಮಾರ್ಗವಾಗಿ ಬೆಂಗಳೂರಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತೆ ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಜಾಗಗಳು, ಮಹದೇವಪುರ ಆಗಿರ್ಬೋದು, KR Puram ಆಗಿರ್ಬೋದು, ಇವರೆಲ್ಲರೂ ಕೂಡ ಬೆಂಗಳೂರಿಂದ ಹೊರಗೋಗ್ಬೇಕಂತಂದ್ರೆ ಹೊಸಕೋಟೆ ಮಾರ್ಗವಾಗಿನೇ ಹೊರಗೋಗೋದ್ರಿಂದ ಹೊಸಕೋಟೆ ತಾಲೂಕಿಗೆ ಸ್ವಲ್ಪ ದೂರವಾದಂಥ ಜಾಗಗಳು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಈ ರೀತಿಯಾದಂಥ ಜಾಗಗಳಿಗೆ ಹೋಗೋದಕ್ಕೋಸ್ಕರ ಹೊಸಕೋಟೆ ತಾಲೂಕಲ್ಲಿ KSRTC ಅನ್ನೋ ಬಸ್ ಡಿಪೋನ ತಾವೊಂದು ನಿರ್ಮಾಣ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ.
ಇಲ್ಲ.
ಅದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ NH 75 ಅಲ್ಲಿ ಸುಮಾರು 2.5 ಎಕರೆ ಜಾಗ, ಕಮರ್ಷಿಯಲ್ ಟ್ಯಾಕ್ಸ್ ಏನು ವಾಣಿಜ್ಯ ತೆರಿಗೆ ಇಲಾಖೆಯ ಜಾಗ ಇದೆ, ಅದನ್ನ ನಾನು ಗುರುತಿಸಿದ್ದೀನಿ ಮಾನ್ಯ ಸಚಿವರೇ. ಈ ಜಾಗದಲ್ಲಿ KSRTC depot ಮಾಡ್ಕೊಳ್ಳೋದ್ರಿಂದ ಬೆಂಗಳೂರಿಗೆ, ಹೊಸಕೋಟೆಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ, ಮತ್ತೆ ಬೆಂಗಳೂರು ಮೇಲೆ ಇರ್ತಕ್ಕಂಥ ದಟ್ಟಣೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಸಭಾಧ್ಯಕ್ಷರೇ, ಒಂದು ಡಿಪೋ ಮಾಡಬೇಕಾಗಿದ್ರೆ ಒಂದು 4 ಎಕರೆ ಆದರೂ ಬೇಕು ಸಭಾಧ್ಯಕ್ಷರೇ. ಆದರೂ ಕೂಡ ಅವ್ರು ಹೇಳ್ತಾ ಇರ್ತಕ್ಕಂಥ ಜಾಗ ಮೈನ್ ರೋಡಲ್ಲೇ ಬರುತ್ತೆ, 2.5 ಎಕರೆ ಇದೆ ಅಂತ ಹೇಳ್ತಾರೆ. ಅದನ್ನು ಬೇಗ ಕೊಡಿಸಿದ್ರೆ ಅದು ನಾನು ಮಾತಾಡ್ತೀನಿ ಕಮರ್ಷಿಯಲ್ ಟ್ಯಾಕ್ಸ್ ಅವ್ರ ಹತ್ರ ಮಾತಾಡಿ, ಇದು ಕ್ಯಾಬಿನೆಟ್ಟಿಗೆ ಸಬ್ಜೆಕ್ಟ್ ಬರಬೇಕಾಗತ್ತೆ.
ಇಲ್ಲ ಬೇಕು.
ಇದು ಸ್ಥಳ ಬಂದ ತಕ್ಷಣ ಅದನ್ನು ಡಿಪೋ ಕಟ್ಟೋದಕ್ಕೆ ಈ ಸಂದರ್ಭದಲ್ಲಿ ನಾನು ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತೀನಿ ಸರ್, ಕಟ್ತೀವಿ ಅಂತ ಹೇಳ್ತೀನಿ ಸಭಾಧ್ಯಕ್ಷ.
ಧನ್ಯವಾದಗಳು ಸಭಾಧ್ಯಕ್ಷರೇ.
ಓಕೆ. ಅಭಯ ಪ್ರಸಾದ್,
ಡಿಪೋ.
ದಿನಕರ್ ಶೆಟ್ಟಿ.